Work so hard because ಅಂದರೆ ಸೋರ್ಸ್ ಇಲ್ಲದೆ ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಪಾಕೆಟ್ ಮನಿನ ಇಟ್ಕೊಂಡು, ಮನೆಯೆಲ್ಲ ಸ್ವಲ್ಪ ದುಡ್ಡು ತಗೊಂಡು ಒಂದು ಸಿನಿಮಾ ಮಾಡೋದು ಕಷ್ಟ. But the good thing is they didn't make a short film, they made a pitch. ಹಾಗಾದ್ರೆ ಪ್ರೊಡ್ಯೂಸರ್ ಹುಡುಕ್ತಾ ಇದ್ದಾರೆ ಅಂತ ಅರ್ಥ. So try to help that first for this team. ತುಂಬ ಚೆನ್ನಾಗಿ ಮಾಡಿದ್ದಾರೆ. Congratulate everything once again. ಒಳ್ಳೇದಾಗಲಿ. Thank you.
ಯಾರಾದರೂ, ನನ್ನ ಹೆಸರು ವಿನಾಯಕ್ ಅಂತ. ಆಗಲೇ ಒಂದು ಶೋ ನೋಡಿದೆ, ತುಂಬ ಇಷ್ಟ ಆಯಿತು. ಆಗಲೇ ಮಾತಾಡೋಣ ಅನ್ಕೊಂಡೆ, ಏನೋ ಕಾರಣಾಂತರದಿಂದ ಮಾತಾಡೋಕ್ಕಾಗಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಈ ಸಿನಿಮಾ ಒಳಗಡೆ ನಾನು ಪಾರ್ಟೆ. ಅಂದರೆ ಆ್ಯಕ್ಚುಲಿ ಏನಾಯಿತು, ಈ ಸಿನಿಮಾ ಮಾಡುವಾಗ ಕರೆದಿದ್ರು, ನಂದೇನೋ ಬೇರೆ ಕಾರಣಾಂತರಗಳಿಂದ ಮಾಡ್ತಿರ್ಲಿಲ್ಲ. ಆ, ಈ ಸಿನಿಮಾ ನೋಡಿದಾಗ ತುಂಬ ಖುಷಿ ಆಯಿತು, ನಾನು ಇದರಲ್ಲಿ ಇರಬೇಕಿತ್ತು ಅಂತಂದು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಒಳ್ಳೆ ಆ್ಯಕ್ಟಿಂಗು ಮಾಡಿದ್ರೆ, ಡೈರೆಕ್ಷನ್ನು ಚೆನ್ನಾಗಿ ಮಾಡಿದ್ದಾರೆ. ಆ, ಖುಷಿ ಆಯ್ತು ಸಿನಿಮಾ ನೋಡಿ. ಅಂದ್ರೆ ಇದು ಸಿನಿಮಾ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದ್ದಾರೆ. ಅಂದ್ರೆ ಶಾರ್ಟ್ ಫಿಲ್ಮ್ ಒಳಗಡೆ ಪ್ಯಾನ್ ಇಂಡಿಯಾ ತರ ಮಾಡಿದ್ದಾರೆ. ಈ ತರ ಮೇ ಬಿ ಯಾರು ಮಾಡಿರ್ಲಿಕ್ಕಿಲ್ಲ, ಇವರೇ ಮಾಡಿದ್ದು ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ಮ್ಯೂಸಿಕ್ ಮಾತ್ರ ಸೈಕ್ ಆಗಿ ಮಾಡವ್ರೆ, <laughs> ಸೈಕ್ ಆಗಿದೆ. ಚೇತನ್ ಸರ್ ಅವರು ಚೆನ್ನಾಗಿ ಮಾಡಿದ್ದಾರೆ ಮ್ಯೂಸಿಕ್. ಇವಾಗ ಬಂದ್ರು. ಓವರ್ ಆಲ್ ಸಿನಿಮಾ ಚೆನ್ನಾಗಾಗಿದೆ. ಇದು ಇನ್ನೊಂದು ಸ್ವಲ್ಪ ದಿನದಲ್ಲಿ ದೊಡ್ಡ ಸಿನಿಮಾ ಆಗುತ್ತೆ, ಅದರಲ್ಲಿ ನಾವು ಇರ್ತೀವಿ. ಆ, ದೊಡ್ಡ ಪ್ರಮಾಣದಲ್ಲಿ ಮಾಡೋಣ ಸಿನಿಮಾನ. Thank you, thank you.
ಹೀಗೆ ಮತ್ತೆ ನಮ್ಮ ಅಣ್ಣಂಗೆ ಯಾಕೆ ಸ್ಪೆಷಲ್ ಅಂತಂದ್ರೆ, ನಮ್ಮ ಮಮ್ಮಿ ಮತ್ತೆ ನಮ್ಮ ಅತ್ತಿಗೆ ಇದ್ದಾರೆ ಇಲ್ಲಿ. This is the first time they are watching. ಅಂದ್ರೆ ಅವ್ರ ಮಗ ಡೈರೆಕ್ಷನ್ ಮಾಡಿರೋದು ನೋಡಿ, ಅಂದ್ರೆ ನಾನೇ ಪ್ರೊಡ್ಯೂಸ್ ಮಾಡಿರೋದ್ರಿಂದ. Thank you so much. ನಿಮ್ಮ ಸಪೋರ್ಟ್ ಇಲ್ದಲೆ ಆಗ್ತಿರ್ಲಿಲ್ಲ ಇದು. Yes, we will make proud. Love you so much. Daddy miss ಮಾಡ್ತಾ ಇದ್ದೀನಿ, ಖಂಡಿತ ಹೇಳ್ತಾ ಇದ್ದೀನಿ. ಇವನು ಮಾಡೋದೆಲ್ಲ ಡಿಫ್ರೆಂಟಾಗೇ ಇದೆ, ಫಸ್ಟಿಂದನೂ ಡಿಫ್ರೆಂಟ್. ನಮ್ಮ ಅಣ್ಣ ಬೇರೆ ಥರ ಜಾನರ್ಸ್ ಎಲ್ಲ ಇರ್ತಾನೆ ಯಾವಾಗಲೂ. ಸೊ ಅವ್ನು ಅನ್ಸಿದ್ದೆ ಮಾಡಿದ್ದಾನೆ, ಬಟ್ ಇದಕ್ಕಿಂತ ಚೆನ್ನಾಗಿ ಇನ್ನ ವರ್ಕ್ ಮಾಡಿ ಎಲ್ಲರಿಗೂ ಪ್ರೌಡ್ ಮಾಡ್ತಾನೆ ಅಂತೇಳಿ ಅನ್ಕೊಂತೀನಿ. ಶಿವಗಣೇಶ್ ಸರ್ ನಿಮ್ಮಿಂದ ತುಂಬಾ ಕಲ್ತಿದ್ದಾನೆ ಸರ್, ನಮ್ಮ ಹತ್ರ ತುಂಬಾ ಹೇಳಿದ್ದಾನೆ. Thank you so much sir ಬಂದಿದ್ದಕ್ಕೆ. ಅಂಡ್ ಯಾ, ಎಲ್ಲರಿಗೂ thank you so much. And ಮೊದಲನೇದಾಗಿ ನನ್ನ ಟೀಮ್ಗೆ, ಎಲ್ಲರೂ ಇಲ್ಲಿದ್ದಾರೆ. ಅಫ್ರೀದ್ ಅಂತ ಹೇಳಿ, ಹನುಮಂತು ಬ್ರೋ, ಆಮೇಲೆ ಪ್ರಮೋದ್ ಅವರು, Prajwal and Abhi bro and Chetan bro and Chetan bro music, <laughs> yeah, ಅವರೊಬ್ರು. ಮತ್ತು ನಮ್ಮ ಜೊತೆ ವರ್ಕ್ ಮಾಡಿರೋದ್ರಲ್ಲಿ ಧೀರಾ ಸುಜಲ್ ಅಂತ ಹೇಳಿದ್ದಾನೆ. ಅಂಡ್ ಫಾರೂಕ್ ಬೈ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಅವ್ರು ಇಲ್ಲ ಇಲ್ಲಿ. ಫಾರೂಕ್ ಬೈಗೂ thank you so much. And ಇನ್ನ ಮಿಸ್ಸಿಂಗ್ ಯಾರಿಲ್ಲಿ? ಆಕಾಶ್ ಗಾಂಧಿ ಬ್ರೋ, ಧನುಷ್ ಬ್ರೋ ಎಲ್ಲರೂ ಇದ್ದಾರೆ. Thank you so much for the team. Yeah, we did it. ಪಿಚ್ಗೆ ಅಂತ ಮಾಡಿ ಪ್ರೀಮಿಯಂ ಮಾಡ್ತಿದೀವಿ. We will do, yeah, that's for sure. ಇನ್ನ ದೊಡ್ಡ ಮೂವಿ ಮಾಡೋಣ ಖಂಡಿತ. Thank you so much, thank you so much everyone.
ಟೆಕ್ನಿಕಲಿ ಎಲ್ಲೂ ಕಾಂಪ್ರಮೈಸ್ ಆಗದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಆಗಲಿ, ಮತ್ತು ಕ್ಯಾಮ್ರಾ ವರ್ಕ್ ಆಗಲಿ, ಮತ್ತು ಡ್ರೋನ್ ಶಾಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ನಮ್ಮ ಸಹ ಕಲಾವಿದರು, ನಮ್ಮ ಸಾಣೆಹಳ್ಳಿಯಲ್ಲಿ ಕಲ್ತವರೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಅವ್ರವ್ರ ಆ್ಯಕ್ಟಿಂಗ್ ಎಷ್ಟು ಚೆನ್ನಾಗಿ, ಎಷ್ಟೆಷ್ಟು ಬೇಕು ಅಷ್ಟೆಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ. ಶಾರ್ಟ್ ಫಿಲ್ಮ್ ತುಂಬ ಚೆನ್ನಾಗಿದೆ. ಮುಂದೆ ಈ ಟೀಮಿಂದ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ. ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇದ್ದೀರಿ, ಇಲ್ಲಿಗೆ ನಿಲ್ಲಿಸಬೇಡಿ. ಏನೇ ಕಷ್ಟ ಆದರೂ ಮುಂದೆ ಹೋಗ್ತಿದ್ರೆ ಚೆನ್ನಾಗಾಗುತ್ತೆ. ನಿಮ್ಮಿಂದ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಅಂತ ಹೇಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಭಿಷೇಕ್ ಅಂತ. ಡೈರೆಕ್ಟ್ರು ತುಂಬ ವರ್ಕ್ ಮಾಡಿದ್ದಾರೆ ಅಂತ ಗೊತ್ತಾಯಿತು. ತುಂಬ ಚೆನ್ನಾಗಿದೆ. ಮತ್ತು ಹನುಮಂತ್ ಅವರಾಗಲಿ, ಅವ್ರವ್ರ ಹೆಸರು ಗೊತ್ತಾಗಲಿಲ್ಲ, ಹಾಂ, ಅಭಿ ಅಂತ. ಎಲ್ಲರೂ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ಫೇಕ್ ಅಂತ ಅನಿಸಿಲ್ಲ ಅವರ ಆ್ಯಕ್ಟಿಂಗು. ಮತ್ತು ಎಡಿಟಿಂಗ್ ಮಾತ್ರ ತುಂಬ ಚೆನ್ನಾಗಿದೆ ಎಡಿಟಿಂಗು. ಮತ್ತು ಮ್ಯೂಸಿಕ್ ಬೆಂಕಿ. ನನಗೆ ಇದು ಯಾವುದು ಗೋಸ್ಟ್ ಅಲ್ಲಿ ಬರುತ್ತಲ್ಲ ಮ್ಯೂಸಿಕ್, ಆ ಫೀಲ್ ಕೊಡ್ತಿತ್ತು. ತುಂಬ ಚೆನ್ನಾಗಿದೆ. ಆ, ಚಿಕ್ಕ ಪ್ರಯತ್ನ ಅಂತ ಅನಿಸ್ತಿಲ್ಲ, ಒಂದ್ ದೊಡ್ಡ ಹೆಜ್ಜೆ ಇಟ್ಟಿದ್ದೀರಾ ಅಂತ ಅನಿಸ್ತಿದೆ. ಕಾಯ್ದಿದ್ದೀವಿ ಮುಂದಿನ ನಿಮ್ಮ.
ಆಗಬಹುದು, ನನ್ ಏನೋ ಇರುತ್ತೆ. ಆ, ಅಂದ್ರೆ ಆ, ನೋಡ್ತಾ ಇದ್ರೆ ಓಕೆ, ಸಮಥಿಂಗ್ is there, ಮತ್ತೆ ನೆಕ್ಸ್ಟ್ ಏನ್ ಆಗಬಹುದು ಅನ್ನೋ ಒಂದು ಕ್ಯೂರಿಯಾಸಿಟಿನೂ ಆ ಒಂದು ಕಥೆಯಲ್ಲಿ ಇದೆ. ಬಹಳ ಚೆನ್ನಾಗಿ ಮಾಡಿದೆ. ಹನುಮಂತು ನಮ್ಮ ಕ್ಲೋಸ್ ಗೆಳೆಯ ಹೇಳ್ಬೋದು, ತುಂಬಾ ಸಖತ್ತಾಗಿ ಮಾಡಿದ್ದಾರೆ ಆಕ್ಟಿಂಗ್. ತುಂಬಾ ಖುಷಿ ಆಯ್ತು ಹನುಮಂತು. ಅಂಡ್ thanks ನನಗಿಲ್ಲಿ ಕರೆದಿದ್ದಕ್ಕೆ. And all the best to team, whole team. ಒಳ್ಳೇದಾಗ್ಲಿ ಅಂತ ನಾನು ಆ, ಬಯಸ್ತೀನಿ ಅಷ್ಟೇ. ನಾನು ತುಂಬಾ ಹೇಳಕ್ಕೆ ಹೋಗಲ್ಲ. ಸೊ ನೆಕ್ಸ್ಟ್ ಆಕ್ಚುಲಿ ಈ ತರ ಒಂದು ಕಾನ್ಸೆಪ್ಟ್ ಬೆಳಿಬೇಕು ಕನ್ನಡ ಇಂಡಸ್ಟ್ರಿಲಿ, ಈ ತರ ಒಂದು ಕಲಾವಿದರು ಬರಬೇಕು ಕನ್ನಡ ಫಿಲಂ ಇಂಡಸ್ಟ್ರಿ ಅಂತ ನಾವು ಒಂದು ಇಷ್ಟಪಡ್ತೀವಿ. ಯಾಕಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು. ನಮ್ಮ ಕನ್ನಡದಲ್ಲಿರೋ ಕಲಾವಿದರು ಎಲ್ಲೋ ಒಂದ್ ಕಡೆ ಎಲ್ಲ ಮುಚ್ಚೋಗಿದ್ದಾರೆ, ಅವರೆಲ್ಲ ಆಚೆ ಬರಬೇಕು. ಸೊ ಅದು ನಮ್ಮ ಆಸೆ. ಕನ್ನಡ ಇಂಡಸ್ಟ್ರಿ ಬೆಳೆದ್ರೆ ನಾವೆಲ್ಲರೂ ಬೆಳೆದಂಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you so much.
Nineteen minutes ಏನು ಮೂವಿ ಕೊಟ್ಟಿದ್ದಾರೋ, ಕ್ಯೂರಿಯಾಸಿಟಿ ಕೊಟ್ಟಿದ್ದಾರೆ, let it go for one eighty minutes. They have the all strength to go for one eighty minutes. All the best to team. God bless you.
Raghanna.
ಅದಕ್ಕೆ ಮೂಲೆಯಲ್ಲಿದೆ, ಕೈ ಕಾಣಬಾರ್ದು. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಘವೇಂದ್ರ ಅಂತ. ಆ, ವೇದಿಕೆ ಮೇಲಿರೋರಿಗೆ ಕಂಗ್ರ್ಯಾಚುಲೇಷನ್ಸ್. ಬಹಳ ಅದ್ಭುತವಾದ ಕಂಟೆಂಟನ್ನು ಮಾಡಿದ್ದೀರಾ ಸರ್. ಹತ್ತೊಂಬತ್ತು ನಿಮಿಷ ಹೋಗಿದ್ದು ಗೊತ್ತಾಗ್ಲಿಲ್ಲ ನಮಗೆ. ನಾವು ಕೂತಿದ್ವಿ, ಹತ್ತೊಂಬತ್ತು ನಿಮಿಷ ಆಯ್ತಾ, ಮುಗೀತಾ, ಇಷ್ಟು ಬೇಗ ಮುಗ್ದೋಯ್ತಾ ಅಂತ ಅನ್ಕೊಂಡ್ವಿ. ಸೊ ವೆರಿ ನೈಸ್ ಕಂಟೆಂಟ್, ಚೆನ್ನಾಗಿದೆ. ಆದಷ್ಟು ಬೇಗ ಒಳ್ಳೆ ಸಿನಿಮಾ ಮಾಡಿ, ದೊಡ್ಡ ಸಿನಿಮಾ ಮಾಡಿ, ಇದೇ ತಂಡನ ಇಟ್ಕೊಳ್ಳಿ. ಚೆನ್ನಾಗಿದೆ ನಿಮ್ಮ ಟೀಮ್ ಆಗಲಿ, ಟೀಮ್ ಎಫರ್ಟ್ಸ್ ಆಗಲಿ, ನೈಸ್, ಚೆನ್ನಾಗಿದೆ. ಒಬ್ಬೊಬ್ರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹನುಮಂತು, ಒಳ್ಳೇದಾಗ್ಲಿ. ಇದು ಬಿಗಿನಿಂಗ್ ಅಷ್ಟೇ ಹನುಮಂತು. ಹನುಮಂತನ ಮುಂದಿನ ವರ್ಷ ನೀವೆಲ್ಲ ಎಲ್ಲೋ ಇಟ್ಟಿರ್ತೀರ. ಒಳ್ಳೇದಾಗ್ಲಿ. ಇಡೀ ಟೀಮ್ನು ನಿಮ್ಮ ಜೊತೆಲೆ ಕರ್ಕೊಂಡು ಹೋಗಿ ಹಂಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. Thank you.
Cinema ತುಂಬಾ ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ಹತ್ತೊಂಬತ್ತು ನಿಮಿಷ ಹೆಂಗೋಯ್ತು ಅಂತ ಗೊತ್ತಾಗಿಲ್ಲ. ಆಕ್ಚುಲಿ ನಾನು ಫಸ್ಟ್ ಟೈಮ್ ಈ ಚೇಸಿಂಗ್ ಎಲ್ಲ ಈ ಥರ ಟ್ರೈಲರ್ ಅಂತ ಈ ಥರ ತೋರಿಸಿರೋದು ಕನ್ನಡ ಇಂಡಸ್ಟ್ರಿ. ನನ್ನ ನಾನು ನನ್ನ ಕಡೆಯಿಂದ ಹೇಳ್ತೀನಿ, ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಡಿಲೇ ಆಗೋದು ಬೇಡ, ಆದಷ್ಟು ಬೇಗ ಬಿಗ್ ಸ್ಕ್ರೀನಿಗೆ ಬಂದಂತ ತುಂಬಾ ಕಾಯ್ತಾ ಇದ್ದೀನಿ. Thank you so much.
ಅಂತ. ಸಿನಿಮಾ ಎಲ್ಲರಿಗೂ ತುಂಬ ಖುಷಿ ಕೊಡುತ್ತೆ. ಆ, ಆ, ಏನು ಚಿತ್ರದ ಹೆಸರಿದೆಯಲ್ಲ, ಚೇಸ್ ಫಾರ್ ಕೋಡ್ ಅಂತೇಳಿ, ಪ್ರತಿ frame to frame, scene to scene ಅದು ಹಾಗೆ ನಮ್ಮನ್ನ ಚೇಸ್ ಮಾಡ್ತಾ ಹೋಗುತ್ತೆ. ಯಾರೋ ಒಬ್ರು ಅದು ಕೋಡ್ಗೋಸ್ಕರ ಬರ್ತಾರೆ, ಕೋಡ್ದಿಂದ ಅವನು ವಿಲನ್ ಚೇಸ್ ಮಾಡ್ತಾನೆ, ಅಲ್ಲಿಂದ ಡ್ರೋನ್ ಇವ್ರನ್ನ ಚೇಸ್ ಮಾಡ್ತಾ ಇರುತ್ತೆ, ಇವ್ರನ್ನ ನಾವು ಚೇಸ್ ಮಾಡ್ತಾ ಇರ್ತೀವಿ. ಇದೇ ಈ ಕತೆ. ಆ ಕೋಡ್ ಏನಂತಂದ್ರೆ ಈ ಮುನ್ ಮುಂಬರುವಂತ ಕತೆ. ನಾವು ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದೀವಿ. ಸೊ ಇಲ್ಲಿರುವ ಈ ಏನು ನೀವು ಸ್ಕ್ರೀನ್ ಮೇಲೆ ನೋಡಿದ್ರಲ್ಲ, ಅದೆಲ್ಲ ನಮ್ಮೆಲ್ಲರ ಆಸೆ, ನಮ್ಮೆಲ್ಲರ ಕನಸು. ಇದು ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಬರ್ತೀವಿ. ನಿಮ್ಮ ಸಹಕಾರ, ಆ, ಪ್ರೋತ್ಸಾಹ ಹೀಗೆ ಇದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಹೋಗ್ತೀವಿ. ಅದು ನಿಮ್ಮ ಜವಾಬ್ದಾರಿ. ನಿಮ್ಮ ಜವಾಬ್ದಾರಿನ ಉಳಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ. Thank you so much.
ಎಲ್ರಿಗೂ ರಿಯಲಿ ಹೃದಯಪೂರ್ವಕ ಧನ್ಯವಾದ. ಎಲ್ಲರೂ ಬಂದು ನಮ್ಮ ಸಿನಿಮಾನ ನೋಡಿ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಕ್ಕೆ. ಏನು ಹೇಳಬೇಕೋ ಗೊತ್ತಿಲ್ಲ. ಮಾಡಿದ್ದೀವಿ ತುಂಬ ಪ್ರೀತಿಯಿಂದ, ಕಷ್ಟಪಟ್ಟು ಅಂತ ಏನಲ್ಲ, ತುಂಬ ಪ್ರೀತಿಯಿಂದ ಸಿನಿಮಾ ಮಾಡಿದ್ದೀವಿ, ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ದೀವಿ. ಇನ್ನೂ ಹೆಚ್ಚೆಚ್ಚು ಮಾಡೋ ಆಸೆ ನಮಗೆ ತುಂಬ ಆಸೆ ಇದೆ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಮಾಡ್ತೀವಿ. ಆ, ಇದಕ್ಕೆಲ್ಲ ಕಾರಣ ನಮ್ಮ ಡೈರೆಕ್ಟ್ರೆ ಅಫ್ರಿದಿ ಜಿಶನ್. ಸೊ ನಮ್ಮ ಟೀಮು, ಟೀಮ್ನವರೆಲ್ಲ ತುಂಬ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ವಿ ಎಲ್ಲರೂ. ನಾವು ಬರೀ ಸ್ಕ್ರೀನ್ ಮೇಲೆ ಅಷ್ಟೇ ಬರದೆ ಸ್ಕ್ರೀನ್ ಹಿಂದ್ಗಡೆನೂ ನಾವೆಲ್ಲರೂ ಜೊತೆಗೆ ಸೇರ್ಕೊಂಡು ಕೆಲಸ ಮಾಡಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ವಿ. ಅದಕ್ಕೆ ನೀವೆಲ್ಲರೂ ನಿಮ್ಮ ನಿಮ್ಮ ಒಪಿನಿಯನ್ ಹೇಳಿದ್ರಿ, ತುಂಬ thank you. ಇವಾಗ ನಮ್ಮ ಡೈರೆಕ್ಟರ್ ಮಾತಾಡ್ತಾರೆ.
ನೀವೇ ಮಾತಾಡ್ಬೇಕು ಸರ್, ನಿಮಗೆ ಕೇಳಬೇಕು ಕ್ವಶನ್.
ಆ್ಯಕ್ಚುಲಿ ಎಲ್ಲರಿಗೂ ನಮಸ್ತೆ. ಆ್ಯಕ್ಚುಲಿ ನಮಸ್ತೆ. ಇದು ನಾನು ಸ್ವಲ್ಪ ಮಾತಾಡಲ್ಲ ಜಾಸ್ತಿ. ಬಟ್ ಏನಂದರೆ, ಒಂದು ದೊಡ್ಡ ಸಿನಿಮಾ ಸ್ಕ್ರಿಪ್ಟ್ ಬರೀಬೇಕಾದ್ರೆ ಅದನ್ನು ಚಿಕ್ಕದಾಗಿ ಹೆಂಗೆ ತೋರಿಸ್ಬೇಕು, ಸಿನಿಮಾದಲ್ಲಿರೋ ಎಲಿಮೆಂಟ್ಸ್ನ ಇದರಲ್ಲಿ ಯೂಸ್ ಮಾಡಿಕೊಂಡು ಒಂದು ಪ್ರೊಡ್ಯೂಸರ್ ಪಿಚ್ ಟ್ರೈಲರ್ ಥರ ಮಾಡಿದ್ದೀವಿ. ಸೊ ಇರುತ್ತೆ, ಎಲ್ಲ ಇರುತ್ತೆ, ಕಷ್ಟ, ಈಸಿ, ಪ್ರೀತಿ, ಅದಕ್ಕೋಸ್ಕರ ಒದ್ದಾಟ ಎಲ್ಲ ಇರುತ್ತೆ. ಎಲ್ಲ ಮಾಡ್ಕೊಂಡು ಇಲ್ಲಿವರೆಗೂ ತಂದು ನಿಲ್ಸಿದ್ದೀವಿ. ಇನ್ನು ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲಿದ್ರೆ ಸಣ್ಣ ಪುಟ್ಟ ತಪ್ಪುಗಳು ಆಗಿದಾವೆ, ಇಲ್ಲ ಅನ್ನಲ್ಲ, ಅದನ್ನ ತಿದ್ಕೊಂಡು ಮುಂದೆ ಹೋಗ್ತೀವಿ.
ಓಕೆ, ಇದನ್ನು ಸ್ಟಾರ್ಟ್ ಮಾಡಿದ್ದು ಯಾವಾಗ ಸರ್?
ಈ ಸ್ಕ್ರಿಪ್ಟ್ ಸ್ಟಾರ್ಟ್ ಮಾಡಿದ್ದೆ ಯಾವಾಗ?
ಈ ಫಿಲ್ ಸ್ಕ್ರಿಪ್ಟಿಂಗ್ ದೊಡ್ಡ ಮೂವಿ.
ಅಂದರೆ ಈ ಸ್ಟೋರಿ ಮಾಡಬೇಕು ಈ ಥರ ಅಂತ ಯಾಕೆ ಸ್ಟಾರ್ಟ್ ಮಾಡಿ?
ಈ ಸ್ಟೋರಿ ಮಾಡಿದ್ದು ಲಾಸ್ಟ್ ಇಯರ್ ನವಂಬರಲ್ಲಿ.
ಓಕೆ.
ಲಾಸ್ಟ್ ಇಯರ್ ನವಂಬರಲ್ಲಿ ಸ್ಕ್ರಿಪ್ಟಿಂಗ್ ಮಾಡಿದ್ದು, ಶೂಟ್ ಮಾಡಿದ್ದು ಅಷ್ಟೇ. ನವಂಬರ್ ಸ್ಕ್ರಿಪ್ಟ್ ಆಗ್ತಿದ್ದಂಗೆ ಶೂಟ್ ಮಾಡ್ಕೊಂಡ್ವಿ. ಎಲ್ಲ ಶೂಟಿಂಗ್ ನಡೆದಿದ್ದೆಲ್ಲ ತುಮಕೂರಲ್ಲೇ.
ಇದು ಯೂಟ್ಯೂಬಲ್ಲಿ ರಿಲೀಸ್ ಮಾಡ್ತಾ ಇದ್ದೀರಾ?
ಹಾಂ, ಯೂಟ್ಯೂಬಲ್ಲಿ ರಿಲೀಸ್ ಆಗುತ್ತೆ. ಮತ್ತೆ ಇನ್ನೊಂದು, ನಾವು ಸರ್ಚ್ ಮಾಡಿರೋ ರೀತಿ ಶಾರ್ಟ್ ಫಿಲಮಲ್ಲಿ ಯಾವುದು ಪ್ಯಾನ್ ಇಂಡಿಯಾ ಅಂತ ಶಾರ್ಟ್ ಫಿಲಮ್ ಆಗಿಲ್ಲ. ಸೊ ಇದೇ ಮೊದಲನೇ ಪ್ಯಾನ್ ಇಂಡಿಯನ್ ಶಾರ್ಟ್ ಫಿಲಮ್ ಇದು. ಸೊ ಎಲ್ಲ ಲ್ಯಾಂಗ್ವೇಜಲ್ಲೂ ರೆಪ್ಯೂಟೆಡ್ ಯೂಟ್ಯೂಬ್ ಚಾನಲ್ಸಲ್ಲಿ ಬರುತ್ತೆ.
ಆ್ಯಕ್ಚುಲಿ ಏನು ಮೆಸೇಜ್ ಹೇಳಕ್ಕೆ ಹೊರಟಿದ್ದೀರಾ ಇದರಲ್ಲಿ?
ಸರ್, ಇದರಲ್ಲಿ ಇದು ಸರ್, ನಾನು ಹೇಳ್ತೀನಿ.
ಯಾಕಂದರೆ ಒಂದು ಶಾರ್ಟ್ ಮೂವಿ ನೋಡಬೇಕಂದ್ರೆ ಆ್ಯಕ್ಚುಲಿ ಒಂದು ಮೆಸೇಜ್ ಕೇಳ್ತಾರಲ್ವಾ?
Yes sir,
PAN India ಮಾಡಿದ್ರು ಓಕೆ, ಒಂದು ಲ್ಯಾಂಗ್ವೇಜ್ ಮಾಡೋರು ಓಕೆ, ಒಂದು ಮೆಸೇಜ್ ಅಂತ ಇರುತ್ತಲ್ವಾ?
ಎಸ್ ಸರ್,
ಸೊ ನಿಮ್ಮ nineteen movie Nineteen minutes ನೋಡಬೇಕು ಅಂದರೆ ಏನು ಮೆಸೇಜ್, ಯೂತಿಗೆ ಏನು ಮೆಸೇಜ್ ಹೇಳ್ತಿದ್ದೀರಾ?
ನೀವು ನೀವು ಹೇಳೋದು ಅರ್ಥ ಆಯ್ತು sir. Sir, message oriented short films ಬರುತ್ತೆ, ಇಲ್ಲ ಅನ್ನಲ್ಲ. ಬಟ್ ನಾನು ಮಾಡಿರೋದು ಮೆಸೇಜ್ ಓರಿಯೆಂಟೆಡ್ ಶಾರ್ಟ್ ಫಿಲಮ್ ಅಲ್ಲ sir, complete action thriller genre sir. ಏನು ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಹೆಂಗೆ ಸಿನಿಮಾ ಮಾಡೋಕ್ಕಾಗುತ್ತೆ ಅದನ್ನು ನಾನು ಇಲ್ಲಿ ತೋರಿಸಿದ್ದೀನಿ ಸರ್. ಇಲ್ಲಿ ಕತೆ ಏನಂದ್ರೆ ನಿಮಗೆ ಗೊತ್ತು ಸರ್, ಸಸ್ಪೆನ್ಸ್ ಏನು ಕೋಡ್ ಇದೆ, ಅದು ಕಿಡ್ನಾಪ್ ಆಗುತ್ತೆ, ಅದನ್ನ ಎತ್ಕೊಂಡು ಹೋಗ್ತಾರೆ, ಅದೇನಿದೆ ಅದ್ರ ಸುತ್ತ ಕತೆ ನಡೆಯುತ್ತೆ. ಇಲ್ಲಿ ಈ ಕತೆ ಇಟ್ಕೊಂಡು ಈ ನಾವು ಲಾಸ್ಟ್ ಟೂ ಶಾರ್ಟ್ ಫಿಲ್ಮ್ಸ್ ಮಾಡಿದ್ದೆ ನಾನು, ಕಂಪ್ಲೀಟ್ ಸಬ್ಜೆಕ್ಟ್ ಓರಿಯೆಂಟೆಡ್ ಇತ್ತು. ಸೊ ಇದನ್ನ ಕಂಪ್ಲೀಟಾಗಿ ನಾನು ಡಿಫ್ರೆಂಟಾಗಿ ಮಾಡೋಣ ಅಂತಾನೆ ಒಂದು ಒಳ್ಳೆ ಕಮರ್ಷಿಯಲ್ ಸಬ್ಜೆಕ್ಟ್ ಇಟ್ಕೊಂಡು ಅದನ್ನ ಆಕ್ಷನ್ ಥ್ರಿಲ್ಲರ್ ಜಾನರಲ್ಲಿ ಮಾಡಿದ್ದೀನಿ ಸರ್.
ಯಾಕೆ ಸರ್ ಶಾರ್ಟ್ ಮೂವಿ ಮೂವಿನೇ ಮಾಡ್ಬೋದಿತ್ತಲ್ಲ?
ನಿಮ್ಮ ಆಶೀರ್ವಾದ ಮೇಡಮ್, ನೆಕ್ಸ್ಟ್ ಮೂವಿ ಮಾಡ್ತೀವಿ ಖಂಡಿತ.
Madam producer.
Sir, ನೆಕ್ಸ್ಟ್ ಏನಾರು ಇದೆಯಾ ಕೊಡ್ಲಾ ಯಾರಿಗಾರ?
ಹಾಗಿದ್ರೆ ನನ್ನ ಬುಡಕ್ಕೆ ಬಂದರು.
ನೀವು ನೋಡಿದ್ದೀರಾ, ನಿಮಗೆ ಏನಾರ ಕ್ವಶನ್ಸ್ ಇದ್ರೆ ಕೇಳಿ.
ಕೊಡಿ ಸರ್ ನೆಕ್ಸ್ಟ್. ಹಾಂ ಸರ್.
ಅಂದರೆ ಕೆಲವೊಂದು ಟೆಕ್ನಿಕಲ್ಲಿ ಅಂದರೆ ಸ್ವಲ್ಪ ಮಿಸ್ಟೇಕ್ಸ್ಗಳು ತುಂಬ ಇದೆ.
ಎಸ್ ಸರ್, ಅದನ್ನೆಲ್ಲ ಹೇಳಿದ್ದೀರಾ, ಹೇಳಿದ್ದಾರೆ.
ಪ್ರೊಡ್ಯೂಸರ್ ಅಂಡ್ ಜುಬೇರ್ ಅನ್ನೋ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಆ್ಯಕ್ಚುಲಿ ನಮ್ಮ ಅಣ್ಣ ಈ ಸ್ಕ್ರಿಪ್ಟ್ ಮಾಡಬೇಕು ಅಂತಂದಾಗ ಆ್ಯಕ್ಚುಲಿ ಶಾರ್ಟ್ ಫಿಲಮ್ಸೇ ಶಾರ್ಟ್ ಫಿಲಮ್ಸೇ ಅಂತ ಮಾಡಬೇಕು ಅಂತ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ಆಮೇಲೆ ಅದು ಪ್ರೊಡ್ಯೂಸರ್ಗೆ ಪಿಚ್ ಮಾಡೋಕ್ಕೋಸ್ಕರ ಅಂತೇಳಿ ನಾವು ಇದನ್ನು ಮಾಡ್ಕೊಂಡಿದ್ದು. ಇದು ಹಂಗೆ ಬೆಳೀತಾ ಹೋಯ್ತು, ಮಾಡ್ತಾ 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 ಕಂಪ್ಲೀಟ್ ಟೀಮ್ ಜಾಯ್ನ್ ಆಗಿ ಜಾಯ್ನ್ ಆಗಿ ಜಾಯ್ನ್ ಆಗಿ ಎಲ್ಲ ಪ್ರೊಫೆಷನ್ಸ್ ಸೇರ್ಕೊಂಡಾಗ ಯಾಕೊಂದು ಒಂದಿಷ್ಟು ಜನಕ್ಕೆ ಕೂರಿಸಿ ಕೇಳಿ ನಮಗೂ ಒಂದು ಗೊತ್ತಾಗಬೇಕಾಗಿತ್ತು ನಮ್ಮ ಕಷ್ಟ, ನಾವು ಪಟ್ಟಿರೋ ಪ್ರಯತ್ನ ಹೆಂಗಾಗ್ತಿದೆ ಅಂತ. ತುಂಬಾ ಜನ ಪಾಸಿಟಿವ್ ಹೇಳಿದ್ದಾರೆ, ನೆಗೆಟಿವ್ ಹೇಳಿದ್ದಾರೆ, ಎಲ್ಲ ತಗೊಂತೀವಿ, ಎಲ್ಲ ತಗೊಂಡು ಇದನ್ನ ಖಂಡಿತ ದೊಡ್ಡ ಮೂವಿ ಮಾಡ್ತಾರೆ, ನೀವೆಲ್ಲ ನೋಡೇ ನೋಡ್ತೀರಾ, ಅದಂತೂ ಗ್ಯಾರಂಟಿ ಕೊಡ್ತೀನಿ ನಾನು. Thank you so much ಎಲ್ಲರಿಗೂ. ಅಂಡ್ ಹನುಮಂತ್ ಅವರೇ, ನೀವು ಅವರಿಂದ ಎಲ್ಲರಿಗೂ ಮಾತಾಡ್ತಿದ್ದೀರಾ, ನೀವು ಹೇಳಿ, ನೀವು ಮಾತಾಡಿ ಈಗ.
ಓಕೆ, ಎಲ್ಲರೂ ನಮ್ಮ ಪ್ರೀತಿಯ ಕರೆಗೆ ಹೋಗೊಟ್ಟು ಬಂದಿದ್ದಕ್ಕೆ ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳು. ಆ, ನಂದು ಈ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗಿದ್ದೆ ಬೇರೆ ಥರ. ಅಂದರೆ ನನ್ನ ಒಂದು ಫಸ್ಟ್ ಅರ್ನಾಲ್ಡ್ ಅನ್ನೋ ಕ್ಯಾರೆಕ್ಟರ್ಗೆ ಆಯ್ಕೆ ಮಾಡಿದರು ಡೈರೆಕ್ಟ್ರು. ಅದಾದಮೇಲೆ ಏನೋ ಒಂದು ಸಮ್ ಸಮಸ್ಯೆ ಆಗಿ ಉತ್ತುಂಗ ಅನ್ನೋ ಪಾತ್ರದವ್ರು ಬರಲಿಲ್ಲ. ಅದಾದಮೇಲೆ ನಾನು ಆ ಪಾತ್ರ ಮಾಡಬೇಕಾಯಿತು. ಆ ಪಾತ್ರದ ಹಿನ್ನೆಲೆ ಮತ್ತು ಆ ಪಾತ್ರಕ್ಕೆ ಏನೇನು ಬೇಕು, ಅವನು ಯಾಕೆ ಆ ತಪ್ಪುಗಳನ್ನು ಮಾಡ್ತಾನೆ ಅನ್ನೋದನ್ನು ನಾನು ಕಂ ಸಂಪೂರ್ಣವಾಗಿ ಟೆಕ್ಸ್ಟ್ ಅಂದರೆ ನಾನು ಬರ್ಕೊಂಡು ಆ ಕ್ಯಾರೆಕ್ಟರೈಸೇಷನ್ ಮಾಡಿಕೊಂಡು ಆ ಪಾತ್ರ ಮಾಡಿರುವಂಥದ್ದು.
ಇದರಲ್ಲಿ ಶ್ಲೋಕ ಹೇಳ್ತಾರೆ, ಕ್ರೋಧಾದ್ಭವತಿ ಸಮ್ಮೋಹ ಸಮ್ಮೋಹ ಸ್ಮೃತಿ ವಿಭ್ರಮ ಸ್ಮೃತಿ ಭ್ರಂಶಾಂ ಬುದ್ಧಿನಾಶೋ ಬುದ್ಧಿನಾಶ ಪ್ರಣಶ್ಯತಿ ಅಂತ. ಇದು ಭಗವದ್ಗೀತೆಯ ಎರಡನೇ ಅಧ್ಯಾಯ ಅರವತ್ತೆರಡನೇ ಶ್ಲೋಕ. ಕ್ರೋಧಕ್ಕೆ ಒಳಗಾದ್ರೆ ಮನುಷ್ಯ ಏನಾಗ್ತಾನೆ ಅನ್ನೋದಕ್ಕೆ ಇದು ಉದಾಹರಣೆ. ಈಗ ಎಷ್ಟೋ ಜನ ಓದ್ಕೊಂಡಿರೋರು ತಿಳಿದಿರೋರೇ ತಪ್ಪು ಮಾಡ್ತಿದ್ದಾರೆ. ಆ ಥರ ತುಂಬಾ ತಿಳ್ಕೊಂಡು ತುಂಬಾ ದೊಡ್ಡ ಮಟ್ಟಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವರೇ ಸುಮಾರು ತಪ್ಪುಗಳನ್ನು ಮಾಡಿ ಸಮಾಜನ ಬೇರೆ ದಾರಿಗೆ ಕರ್ಕೊಂಡೋಗುವಂಥ ಕೆಲಸಗಳು ನಡೀತಾ ಇದೆ. ಹಾಗಾಗಿ ಈ ಸಿನಿಮಾದ ಅದು ಒಂದು ಹಿಂಟ್ ಅಷ್ಟೇ, ಮೆಸೇಜ್. ಇದು ಕೂಡ ಮೆಸೇಜ್, ಲೈಕ್ ಮೆಸೇಜ್ ಅಂದ್ರೆ ತಿಳಿದಿರೋ ವ್ಯಕ್ತಿಗಳು ತಪ್ಪು ಮಾಡಿದ್ರೆ ಎಂತೆಂಥ ಅನಾಹುತಗಳಾಗುತ್ತೆ ಅನ್ನೋದಕ್ಕೆ ಇದೊಂದು ಮೆಸೇಜ್. ಮುಂದಿನ ಭಾಗದಲ್ಲಿ ಅದು ಅಂದ್ರೆ ದೊಡ್ಡ ಮಟ್ಟದ ಸಿನಿಮಾದಲ್ಲಿ ಅದರ ಸಂಪೂರ್ಣ ಮೆಸೇಜ್ ಮತ್ತು ಆ, ಚಿತ್ರದ ಅವರು ಡೈರೆಕ್ಟರ್ ಬಿಟ್ಕೊಡಕ್ಕೆ ಇಷ್ಟಪಡಲಿಲ್ಲ, ನಾನು ಹೇಳ್ತಿದ್ದೀನಿ. ಇದು ಇಂಡಿಯಾದಲ್ಲೇ ಊಹೆ ಮಾಡ್ಕೊಳ್ಳೋಕ್ಕಾಗ್ದಿರೋಂತಹ ಹೊಸ ಕಾನ್ಸೆಪ್ಟ್, ನಮ್ಮ ಇಂಡಿಯಾಕ್ಕೆ ಬರ್ತಿರ್ತಕ್ಕಂಥ ಕೆಲವೊಂದಿಷ್ಟು ಏನದು ದುಶ್ಚಟಗಳಿಗೆ ಒಳಗಾಗುವಂಥ ಹಲವಾರು ಮಾದಕ ವಸ್ತುಗಳಿದೆಯಲ್ಲ, ಆ ಮಾದಕ ವಸ್ತುಗಳ ಮೇಲೆ ಮತ್ತೆ ಆ ಮಾದಕ ವಸ್ತುಗಳನ್ನು ತಡೆ ಹಿಡಿಯುವಿಕೆ ಮತ್ತೆ ಅದು ಯಾಕೆ ಬಳಸ್ತಾರೆ, ಹೇಗೆ ಬಳಸ್ತಾರೆ ಅನ್ನೋದನ್ನು ಕಂಪ್ಲೀಟ್ ರಿಸರ್ಚ್ ಮಾಡಿ ಇಟ್ಟಿದ್ದಾರೆ. ಈಗ ಆಲ್ರೆಡಿ ನಮಗೆ ಪ್ರೊಡ್ಯೂಸರ್ ಸಿಕ್ಕ ತಕ್ಷಣ ಆ ಕೆಲಸ ಸ್ಟಾರ್ಟ್ ಆಗುತ್ತೆ. ದಯಮಾಡಿ ತಮ್ಮಲ್ಲಿ ಯಾರಾದರೂ ನಮ್ಮ ತಂಡಕ್ಕೆ ಪ್ರೊಡ್ಯೂಸ್ ಮಾಡೋದಿದ್ರೆ ನಮ್ಗೆ ತಿಳಿಸಿ. ಖಂಡಿತ ಒಂದು ಒಳ್ಳೆ ಕಾನ್ಸೆಪ್ಟ್, ಒಂದು ಒಳ್ಳೆ ಮೆಸೇಜ್, ಒಂದು ಒಳ್ಳೆ ಥ್ರಿಲ್ಲರ್ ಕೊಡ್ತೀವಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಈ ಸಿನಿಮಾದಲ್ಲಿ ಸುಮಾರು ಏಳು ಬೀಳುಗ ಏಳು ಬೀಳುಗಳಾಗಿದೆ. ನಾವೇ ಸುಮಾರು ಜನ ರೈಡಿಂಗ್ ಮಾಡಿದ್ವಿ, ಬೈಕ್ ಓಡಿಸಿದ್ವಿ, ಯಾರು ಸ್ಟಂಟ್ ಮಾಸ್ಟರ್ಸ್ ಇಲ್ಲ. ಅಲ್ಲೇ ನಮ್ಮ ಜನರು, ನಮ್ಮ ಹುಡುಗರು, ನಮ್ಮ ಪ್ರಜ್ಜು, ಆ, ಕುಲ್ದೀಪ್ ಮತ್ತೆ ಸುಮಾರು ಜನ ಇದ್ದಾರೆ. ಸುಮಾರು ಜನ ಲೋಕಲ್ಸ್, ನಮ್ಮ ತುಮಕೂರು ಹುಡುಗರು, ನಮಗೆ ನಮ್ಮ ತಮ್ಮಂದ್ರು, ನಮ್ಮ ಅಣ್ಣಂದ್ರು ಎಲ್ಲರೂ ಸೇರಿ ಹೆಲ್ಪ್ ಮಾಡಿದ್ದಾರೆ. ಡಿ ಒ ಪಿನೂ ಅಷ್ಟೇ ತುಂಬಾ ಕಷ್ಟಪಟ್ಟು ಕೆಲವೊಂದು ಶಾರ್ಟ್ಸ್ಗಳನ್ನ ತೆಗಿಯಕ್ಕೆ ನಾವು ಹೆಂಗ್ ಒದ್ದಾಡಿದೀವಿ ಅಂತಂದ್ರೆ, ಅಂದ್ರೆ ನಮ್ಮ ಹತ್ರ ಎಕ್ವಿಪ್ಮೆಂಟ್ಸ್ ಇಲ್ಲ, ಬೇರೆ ಥರದ್ದೇನೂ ಇಲ್ಲ. ಕೆಲವೊಂದಿಷ್ಟು ಮೂಮೆಂಟ್ಸ್ ತೆಗಿಬೇಕಾದ್ರೆ ಬಹಳ ಒದ್ದಾಡಿದೀವಿ. ಆ, ಅದೆಲ್ಲ ಶ್ರಮ. ಆ, ಇವತ್ತು ಮೂರು ಶೋ ನಿಮ್ಮೆದುರಿಗೆ ಇದೆ. ಸುಮಾರು ಜನ ಹೇಳಿದ್ರು ತುಂಬಾ ಚೆನ್ನಾಗಿದೆ, ಕೆಲವೊಂದಿಷ್ಟು ಟೆಕ್ನಿಕಲ್. ನಿಜ, ನಾವೇನೇ ಕಷ್ಟಪಟ್ಟರು ತೆರೆ ಮೇಲೆ ನೋಡ್ಬೇಕಾದ್ರೆ ಕೂತಿರೋನ್ಗೆ ಅಲ್ಲಿ ಹಿಂದಿನ ಕಷ್ಟ ಕಾಣಿಸಲ್ಲ, ಏನ್ ತೆಗ್ದಿದ್ದಾರೆ ಅನ್ನೋದು ಮುಖ್ಯ. ಹಾಗಾಗಿ ನಮ್ಮ ನ್ಯೂನ್ಯತೆಗಳನ್ನು ನಾವು ತಿದ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಚೆನ್ನಾಗಿ ಮಾಡ್ತೀವಿ. ನಮಗೆ ಒಂದಷ್ಟು ಬೆನಿಫಿಟ್ ಸಪೋರ್ಟ್ ಬೇಕು ಅಷ್ಟೇ, ನೀವು ಕೊಡ್ತೀರಿ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ತಾ ಸಿ ಎಫ್ ಸಿ ತಂಡದ ವತಿಯಿಂದ ತಮ್ಮೆಲ್ಲರಿಗೂ ಆ, ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಓಕೆ, ಬೀರಪ್ಪ ಅವರು ಮಾತಾಡ್ತಾರೆ.
ಆ, ನಮಸ್ಕಾರ ಎಲ್ರಿಗೂ. ಆ್ಯಕ್ಚುಲಿ ಇದು ಚೇಸ್ ಫಾರ್ ಕೋಡ್ ಅಲ್ಲ, for as team and my director, chase for dreams, future dreams. Actually ಪ್ರತಿಯೊಂದು ಫ್ರೇಮ್ ನೋಡಿರ್ತೀರ. ಏನಪ್ಪ ಅಂತ ಗಂಡ್ಸಾಗಿದ್ರೆ ನಡುಗ್ತಾ ಇದ್ದೀನಿ, ಎ ಸಿ ರೂಮಲ್ಲಿ ಬೆವರ್ತಾ ಇದ್ದೀನಿ ಅಂದರೆ ನನ್ನ ಕತೆ ಹೋಗ್ಲಿ, ಪಾಪ ನಮ್ಮ ನಮ್ಮ ಡೈರೆಕ್ಟರ್ದು ಮತ್ತು ಪ್ರೊಡ್ಯೂಸರ್ ಕತೆ. ಇಷ್ಟೆಲ್ಲರ ಮಧ್ಯದಲ್ಲೂ ಈ ನಡ್ಕ ಮತ್ತು ಈ ಭಯ ಬೆವ್ರ ಮಧ್ಯದಲ್ಲೂ ಕೂಡ ಒಂದು ದೊಡ್ಡ ಆಸೆ ಹೊಡ್ತು, ಒಂದು ದೊಡ್ಡ ಕನಸು ಮತ್ತೆ ಚಿಗುರ್ತು. ಏನಂದ್ರೆ ಪ್ರತಿಯೊಬ್ಬರು ಕೂಡ ಬಂದವರು ಈ ಕತ್ ಸೂಪರ್ ಆಗಿದೆ ಮಾಡಿದ್ರೆ, ಹಂಗೆ ಮಾಡಿದ್ರೆ, ಹಿಂಗೆ ಮಾಡಿದ್ರೆ, ದೇವರಾಣೆಗೂ ಹೇಳಿಲ್ಲ ಅವರು. ಬ್ರೋ, ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯಾವನ್ ಗುರು ಮಾಡಿದ್ದು ಅಂತ ಅನ್ಕೊಂಡಿದ್ದಾರೆ ನಮ್ಮ ಮುಂದೆ ಹೇಳಿದ್ರು. ಸೊ ಅದಾದ್ಮೇಲೆ ಕ್ಯಾಮ್ರಾಮ್ಯಾನು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಡೈರೆಕ್ಟ್ರು ಪ್ರತಿಯೊಂದು ಕೂಡ ಮಾತಾಡಿದ್ರು. ಒನ್ಸ್ ಅಪಾನ್ ಟೈಮ್
When I was searching for a gold, I found a one gold diamond, that is Apreet sir. Actually ನನಗೆ ಕಿವಿ ಕೇಳ್ಸಕ್ಕಿಲ್ಲ, ನನಗೆ ಕಿವಿ ಕೇಳ್ಸಕ್ಕಿಲ್ಲ, ದೇವ್ರನ್ನಾಗ ಹೇಳ್ತೀನಿ, ಸ್ವಲ್ಪ ನಡುಗ್ತಾ ಇದ್ದೀನಿ, ನನಗೂ ಮಾತಾಡೋಕೆ ಕಷ್ಟ. ನನಗೆ ಕಿವಿ ಕೇಳ್ಸಕ್ಕಿಲ್ಲ, ಆದ್ರೆ ನಾನು ಪ್ರತಿಯೊಬ್ಬರದ್ದು ಕೂಡ ನಾನು ಏನ್ ಹೇಳಿದ್ರು ಕೂಡ ಅದನ್ನ ಕ್ಯಾಪ್ಚರ್ ಮಾಡ್ತಾ ಇದ್ರು. ಆ, ನನಗೆ ಸಿನಿಮಾ ಕತೆ ಬರೆಯೋದು ತುಂಬಾ ಇಷ್ಟ, ಏನೇ ಆದ್ರೂ ಇಷ್ಟ ಆದ್ರೂ ಕೂಡ ಅಂದ್ರೆ ಒಂದು ಪ್ರಾಕ್ಟಿಕಲ್ ಇತ್ತು, ಸೆಟ್ ಅಲ್ಲಿ ಹೋಗ್ಬಿಟ್ಟು ಇದು ಮಾಡೋದು ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಸೊ ಡೈರೆಕ್ಟ್ ಆಗಿ ಅವ್ರಿಗೆ ಒಂದ್ಸರಿ ಸುಮ್ಮನೆ ಮಾತಾಡ್ಬೇಕು ಅಂತ ಕಾಲ್ ಮಾಡಿದಾಗ ಅವರಾಗೆ ಬಂದು ಕುಳ್ರಿಸಿ ಕುತ್ಕೊಂಡು ಕತೆ ಹೇಳಿ, ಬನ್ನಿ ನಾನಿದ್ದೀನಿ, ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಎಲ್ಲ ಜೊತೆ ಸೇರಿ ಮಾಡೋಣ ಅಂತ ಒಂದು ಉತ್ಸಾಹ ತುಂಬಿಕೊಂಡು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾರೆ. ನಾನ್ನೂರು ದಿನಗಳ ಮೇಲಾಗಿದೆ. ನಾನು ಆಲ್ಮೋಸ್ಟ್ ನಾನು ಬಿಟ್ಬಿಡ್ಬೋದಾಗಿತ್ತು ಅವರು. ನಾ ಶೂಟಿಂಗ್ ಮುಗಿದು ಎರಡೇ ತಿಂಗಳ ಜೊತೆ ಸಂಪರ್ಕದಲ್ಲಿ ಇದ್ದಿದ್ದು, ಇಲ್ಲಿವರೆಗೂ ಕೂಡ ಸಂಪರ್ಕದಲ್ಲಿ ಇರಲಿಲ್ಲ. ಕೊನೆಗೆ ಎರಡು ದಿನದಲ್ಲಿ ಕಾಲ್ ಮಾಡಿ ಬಾರಪ್ಪ ಶೋ ಇದೆ ಬಂದು ಹೋಗು, ಟೀಮ್ ಆನ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಎಲ್ಲೋ ಯಾವ್ದಾದ್ರು ಉದ್ಕೊಂಡು ಗಂಟು ಮೂಟೆ ಕಟ್ಕೊಂಡು ಇಲ್ಲಿವರೆಗೂ ಓಡಾಡ್ಕೊಂಡ್ ಬಂದಿದ್ದೀನಿ ಬೆಳಗ್ಗೆ ಎಂಟು ಗಂಟೆ ಅಷ್ಟೊತ್ತಿಗೆ. Thanks ಅಣ್ಣ, ನಮ್ಮನ್ನು ಈ ಪಾರ್ಟ್ ಆಫ್ ಮಾಡಿದ್ಕೆ. ಮುಂದಿನ ಚಿತ್ರದಲ್ಲಿ ನಮ್ಮನ್ನು ಅವಕಾಶ ಕೊಟ್ಟು ನಮಗೂ ಮತ್ತೆ ಸ್ಕ್ರೀನು ಸ್ಕ್ರೀನ್ ಔಟ್ ತೋರಿಸ್ತೀನಿ ಅಂತ ಅನ್ಕೊಂಡಿದ್ದೀನಿ. Thank you ಅಪ್ರೀತ್ ಅಣ್ಣ, ಪ್ರೊಡ್ಯೂಸರ್ ಸರ್. ಅಂಡ್ ಎಲ್ಲಕ್ಕಿಂತ ಉತ್ತಮವಾಗಿ ಹೇಳ್ಬೇಕಂದ್ರೆ ನಮ್ಮ ಉತ್ತುಂಗ ಉತ್ತುಂಗ ಅವ್ರದ್ದು ಕ್ಯಾರೆಕ್ಟರ್, ಅವರು ಜಸ್ಟ್ ಸಟಲ್ ನೋಡಿದ್ದೆ, ಆಕ್ಟಿಂಗ್ ಮಾಡ್ತಾರೆ, ಓ ಸೂಪರ್ ಆಗಿ ಮಾಡ್ತಾರೆ ಓಕೆ ಅಂತೇಳಿ. ಬಟ್ ಅವ್ರ ಬೇಸ್ ವಾಯ್ಸ್ಗೆ ಇವತ್ತು ಫ್ಯಾನ್ ಆಗಿದ್ದೀನಿ. ಖಂಡಿತ ನೀವು ಆಗಿದ್ರೆ ದಯವಿಟ್ಟು ಅವ್ರಿಗೆ ಅಪ್ರಿಷಿಯೇಟ್ ಮಾಡಿ. ಮತ್ತೆ ನಮ್ಮ ಚೇತನ್ ಸರ್, ಮತ್ತೆ ನಮ್ಮ ಪ್ರಮೋದ್ ಪ್ರಮೋದಣ್ಣ ಅವ್ರದಂದ್ರೆ ಕೇಳಬೇಡಿ. ಆ, ನಿದ್ದೆ ಕೆಟ್ಟರು ಪರವಾಗಿಲ್ಲ, ಪ್ರೇಕ್ಷಕರಿಗೆ ಮಾತ್ರ ನಿದ್ದೆ ಕೆಡದೆ ಇರೋ ತರ ನೋಡ್ಕೋಬೇಕು, ತಮ್ಮ ನಿದ್ದೆ ಕೆಟ್ಟರು ಅಂತೇಳಿ ಕ್ಯಾಪ್ಚರ್ ಹಿಡ್ಕೊಂಡು ಕುತ್ಕೊಂಡಿದ್ರು. ಕೊನೆಗೆ ಅವ್ರ ವರ್ಕ್ ಫಲ ಕೊಟ್ಟಿದ್ದೆ ಅನ್ಕೋತಾ ಇದ್ದೀನಿ. ಮತ್ತೆ ನಾನು ಇವ್ರ ಪರಿಚಯ ಇಲ್ಲ ನಮ್ಗೆ ಸರ್, ಮ್ಯೂಸಿಕ್ ಡೈರೆಕ್ಟರ್ ದೇವರಣಿ ಪರಿಚಯ ಇಲ್ಲ. ಸೊ ಇವಾಗ ನಂದೂನು ಅವ್ರು ಕೇಳ್ಕೊಂಡೆ, ಆ, ಎಲ್ಲರೂ ಪಾಪ ಬೈಕೊಂಡಿದ್ದಾರೆ ಅವ್ರನ್ನ, ಸರ್ ನಾವು ಮತ್ತೆ ಏನ್ ಮಾಡೋದು, ಕೇಳಿಸ್ಕೊಳ್ಳೋದು, ಮತ್ತೆ ಮತ್ತೆ ಕೇಳಿಸ್ಕೋಬೇಕಂದ್ರೆ ಮತ್ತೆ ಕೊಡ್ತೀರ ಅವಕಾಶ ಅಂತ ಹೇಳ್ಬಿಟ್ಟು. ಇದು ಪ್ರೊಡ್ಯೂಸರ್ ಪಿಚ್ ಅಲ್ವಾ, ಸೊ ಅವಕಾಶ ಮೊದಲಿನ ಸಿನಿಮಾದಲ್ಲಿ ಖಂಡಿತ ಸಿಗುತ್ತೆ, ಈ ಬೆಂಬಲ ಕೊಡ್ತಾರೆ ಅಂತ ಹೇಳ್ತೀನಿ. ಧನ್ಯವಾದ.
ಕರೆದ್ರು, ನನಗೆ ಬರೋಕ್ಕಾಗಲಿಲ್ಲ, ಕೈ ಕೊಟ್ಬಿಟ್ಟೆ. ಕೈ ಕೊಡೋದೆ ಕೈ ಕೊಟ್ಟೆ, ಕೈ ಕೊಟ್ಟರು ಬಿಡು, ಮುಗಿಸಿದ್ರು ಸಿನಿಮಾ ನಾ ಮಾಡಿದ್ದೀನಿ. ನಾ ಬೆಂಗಳೂರಿಗೆ ಬಂದ್ರೆ ಬಸ್ಸು ನಿಂದೇ ಇದೆ ಬಾ ಕ್ಯಾರೆಕ್ಟರ್ ಅಂದರು. ಕೈ ಕೊಟ್ರೆ ಕಾಲು ಹಿಡ್ಕೊಂಡ್ರು. ಸರಿ ಅಂತ ಆಗ್ಬಿಟ್ಟು ಶೂಟಿಂಗಲ್ಲಿ ಎಲ್ಲ ಒಂದು ಶ್ರಮ ಹಾಕಿ ನಾನ್ನೂರ ಎರಡು ದಿನದ ಶ್ರಮ ನಿಮ್ಮ ಮುಂದ್ಗಡೆ ಇದೆ, ನೋಡಿದ್ರಲ್ಲ, ಆಯಿತು, thanks. ನಂಗೆ ಮಾತು ಬರೋಲ್ಲ.
ಸೊ ಫಿಲಮ್ ನೋಡ್ತಾರೆ, ದುಡ್ಡು ಕೊಟ್ಟು ನೋಡ್ತಾರೆ, ಬಟ್ ಅವ್ರು ಫ್ರೀ ಟೈಮ್ ಮಾಡ್ಕೊಂಡು ಬಂದು ಕೂತ್ಕೊಂಡು ಒಂದು ಶಾರ್ಟ್ ಮೂವಿನ ನೋಡ್ತಾ ಇದ್ದೀರಾ ಅಂದ್ರೆ, ಸೊ ನಿಮ್ಗೆಲ್ಲರಿಗೂ ನಾನು ತುಂಬಾ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ತಿರ್ಗಾ ನನ್ನ ಹೆಸರು ಬಂದು ಧನುಷ್ ಅಂತ. ಸೊ ನನ್ನ ರ್ಯಾಪ್ ನೇಮ್ ಬಂದು ಡಿ ಟ್ರ್ಯಾಕ್ ಅಂತ. ನಾನು ಯಾವುದೇ ಥರ ದಿನ ಟ್ರ್ಯಾಕ್ಸ್ಗಳು ರಿಲೀಸ್ ಮಾಡಿಲ್ಲ. ಸೊ ಇದೇ ಫಸ್ಟ್ ನನ್ನ ಟ್ರ್ಯಾಕ್ ರಿಲೀಸ್ ಅನ್ಕೊಳ್ಳಿ ಇವ್ರದ್ದು ಶಾರ್ಟ್ ಮೂವಿ. ಫಸ್ಟ್ ನಾನು ಏನ್ ಅನ್ಕೊಂಡೆ, ಓಕೆ ಶಾರ್ಟ್ ಮೂವಿಗೆ ರ್ಯಾಪ್ ಮಾಡ್ಬೇಕು ಅಂತ ಹೇಳಿದ್ರು. ಶಾರ್ಟ್ ಮೂವಿಲಿ ಏನ್ ರ್ಯಾಪ್ ಮಾಡ್ತಾರೆ ಇವರು, ನನ್ಗೆ ಅರ್ಥ ಆಗಿಲ್ಲ. ಸೊ ಬಿಗ್ ಮೂವಿಗಳಲ್ಲಿ ರ್ಯಾಪ್ ಮಾಡ್ತಾರೆ, ನಂಗೆ ಅರ್ಥ ಆಯ್ತು, ಓಕೆ. ಶಾರ್ಟ್ ಮೂವಿಲಿ ಹೆಂಗು ರ್ಯಾಪ್ ಮಾಡ್ತಾವ್ರು ಇವರು ಅಂತ. ಸೊ ನಾನು ಯಾವಾಗ ಒಂದ್ಸತಿ ಇವ್ರದ್ದು ಕಾನ್ಸೆಪ್ಟ್ ನೋಡೋವರೆಗೂ ನನಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ರ್ಯಾಪ್ ಮಾಡೋದು. ಒಂದ್ಸರಿ ಇವ್ರ ಕಾನ್ಸೆಪ್ಟ್ ನೋಡಿದ್ಮೇಲೆ, ಗುರು ನಾನು ಇದ್ರಲ್ಲಿ ರ್ಯಾಪ್ ಮಾಡಬೇಕು, ಇದ್ರಲ್ಲಿ ನಾನೇನೋ ಒಂದು ಪ್ರೂವ್ ಮಾಡಬೇಕು. ಸೊ ಇಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ ಅಂದ್ರೆ, ಸೊ ನಾವು ಅದ್ರಲ್ಲಿ ಒಂದೇನೋ ಒಂದು ನಮ್ಮ ಶ್ರಮ ಇದ್ರೆ ಅದ್ರಲ್ಲಿ ಇನ್ನೂ ಚೆನ್ನಾಗಿ ಆಗ್ಬೋದು ಅನ್ನೋ ಒಂದು ಫೀಲಿಂಗ್ ಇತ್ತು. ಸೊ ನನಗೂ ಸೊ ಫಸ್ಟ್ ಟೈಮ್ ನಂಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಅಫ್ರಿದಿ ಬ್ರೋಗೆ ನಂಗೆ thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇಡೀ ಟೀಮ್ ಏನ್ ಎಫರ್ಟ್ ಮಾಡಿದ್ದಾರೆ, ಅದು ಇನ್ನ ಮುಂದಕ್ಕೆ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಲಿ ಅಂತ. ಸೊ thank you ನನ್ನ ಇಷ್ಟ.